ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Shobitha Shobitha ಕಿರುತೆರೆ ನಟಿ shobitha ಸಾವನ್ನಪ್ಪಿರುವುದು ಎಲ್ಲಾ ಕಡೆ ವೈರಲ್ ಆಗಿದೆ. ಸೊ ನೀವು ನೋಡ್ತಾ ಇರಬಹುದು, ಯಾವುದೇ ಒಂದು ಸುದ್ದಿಯನ್ನ ಓಪನ್ ಮಾಡಿದ್ರು ಸಹಿತ ಎಲ್ಲಿ ನೋಡಿದ್ರು ನಟಿ shobitha ಅವರದ್ದೇ ಒಂದು ಸುದ್ದಿ ಹರಿದಾಡ್ತಾ ಇದೆ. ಸೊ ಇದರ ಮಧ್ಯೆ ಈಗ shobitha ಅವರ ಮಧ್ಯೆ ಮತ್ತೊಂದು ಶಾಕಿಂಗ್ ಒಂದು ನ್ಯೂಸ್ ಅನ್ನ ಹೊರಬಿದ್ದಿದೆ. shobitha ಸಾವನ್ನಪ್ಪಿದ ಒಂದು ದಿನಕ್ಕೇನೆ ಈಗ ಮತ್ತೊಂದು ವಿಷಯ ಅವರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಏನಂದ್ರೆ, ಸೊ shobitha ಅವರಿಗೆ ಮದ್ವೆನೇ ಇಷ್ಟ ಇರಲಿಲ್ಲ, ಒತ್ತಾಯದಿಂದ ಮದ್ವೆ ಆಗಿದ್ದಾರೆ ಅಂತ ಅವರ ಸಹ ನಟಿಯವರು ಅಂದ್ರೆ ಅವರ ಫ್ರೆಂಡ್ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ನಿಜಕ್ಕೂ ಅವರಿಗೆ ಮದ್ವೆ ಆಗಕ್ಕೆ ಇಷ್ಟ ಇರ್ಲಿಲ್ವಾ? ಯಾಕೆ ಒತ್ತಾಯದಿಂದ ಮದುವೆ ಆದ್ರು? ಈ ಹಿಂದಿನ ರಹಸ್ಯವಾದ್ರು ಏನು? ನಟಿ shobitha ಅವರ ಫ್ರೆಂಡ್ ಏನ್ ಹೇಳಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಸೊ ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ನಟಿ shobitha ಅವರು ಮೊನ್ನೆ ದಿನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ತಮ್ಮ ಒಂದು ಹೈದರಾಬಾದ್ ನಿವಾಸದಲ್ಲಿ ಆತ್ಮಹತ್ಯೆಯಿಂದ ಸಾವನ್ನಪ್ಪಿದ್ದಾರೆ. ಅವರು ಆತ್ಮಹತ್ಯೆ ಮಾಡಿಕೊಂಡಿರುವುದು ಸ್ವತಃ ಗಂಡನಿಗೆ ಗೊತ್ತಿರಲಿಲ್ಲ. ಅದು ಒಂದೇ ಮನೆಯಲ್ಲಿ ಇದ್ದುಕೊಂಡೇ ಗಂಡನಿಗೂ ಕೂಡ ಗೊತ್ತಿಲ್ಲದ ಹಾಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ನಟಿ. ನಿಜಕ್ಕೂ ಈ ಒಂದು ಸಾವಿನ ಹಿಂದೆ ಅನುಮಾನದ ಹುತ್ತ ಓಡಾಡ್ತಿದೆ ಅಂದ್ರೆ ತಪ್ಪಾಗಲಾರದು. ಏನಪ್ಪಾ ಆ ಅನುಮಾನದ ಹುತ್ತ ಅಂದ್ರೆ, ನಟಿಗೆ ಮದುವೆಗೆ ಮುಂಚೆ ಏನಾದ್ರೂ ತೊಂದರೆ ಇತ್ತ? ಮದುವೆಯ ಮದುವೆ ವಿಷಯಕ್ಕೆ ಅವರಿಗೆ ಹಲವಾರು ತೊಂದರೆಗಳಂತೆ. ಏನಪ್ಪಾ ಅಂದ್ರೆ, ಮೊದಲಿಗೆ ನಟಿ ನಾನಿನ್ನು ಬೆಳಿಬೇಕು, ಸೊ ಮೊದಲಿಗೆ ನಟಿಗೆ ನಾನಿನ್ನು ಚಿತ್ರರಂಗದಲ್ಲಿ ಬೆಳಿಬೇಕು, ಇನ್ನು ಚಿಕ್ಕ ವಯಸ್ಸಿದೆ, ಮದುವೆ ಬೇಡ ಅನ್ನೋದು ಒಂದಿಷ್ಟು ಕಡೆ ಓಡಾಡ್ತಾ ಇದ್ರೆ, ಇದೀಗ ಅವರ ಸಹ ನಟಿ ಮತ್ತೆ shobitha ಅವರ ಫ್ರೆಂಡ್ ಆಗಿರುವಂತವರು ಈ ಒಂದಿಷ್ಟು ಮಾಹಿತಿಯನ್ನ ಹೊರಹಾಕಿದ್ದಾರೆ. ಸೊ ಏನಪ್ಪ ಹೊರಹಾಕಿದ್ದಾರೆ ಅಂದ್ರೆ, ನಾವು ಅವರ ಅಂದ್ರೆ shobitha ಮತ್ತು ಈ ಒಂದು ಸಹ ನಟಿ, ನಾನು ಫೋಟೋ ಹಾಕ್ತೀನಿ, ಆ ಸಹ ನಟಿ ಅವರ ಒಂದು ಫ್ರೆಂಡ್ ಆಗಿರ್ತಾರೆ. ಹದಿನೈದು ವರ್ಷದಿಂದ ಅವರಿಬ್ರು ಫ್ರೆಂಡ್ ಫ್ರೆಂಡ್ ಆಗಿರ್ತಾರೆ. ಸೊ ಏನ್ ನಡೀತಾ ಇದೆ ಅನ್ನೋದನ್ನ ಅವರಿಗೆ ಒಂದ್ ಸ್ವಲ್ಪ ದಿನದಿಂದ ಹೇಳಿದ್ರಂತೆ. ಒಂದೇ ಸಿನಿಮಾದಲ್ಲಿ ಇಬ್ರು ಕೂಡ ಶೂಟಿಂಗ್ ಮಾಡ್ಬೇಕಾದ್ರೆ ಸೊ ಅವಾಗ ಹಂಚಿಕೊಂಡಿರುವ ವಿಷಯದ ಪ್ರಕಾರ ಅವರಿಗೆ ಮದ್ವೆ ಇಷ್ಟ ಇರ್ಲಿಲ್ಲಂತೆ. ಮನೆಯಲ್ಲಿ ಒತ್ತಾಯಪೂರ್ವಕವಾಗಿ ಮನೆ ಮದುವೆ ಮಾಡಿಸಿದ್ರಂತೆ. ಅದು ಅವರ ಮಾವನ ಒಂದು ರಿಲೇಟಿವ್ಸ್ ಆಗಿದ್ರಂತೆ. ಸೊ ಅವರ ಪ್ರಕಾರ ಮಗಳಿಗೆ ವಯಸ್ಸಾಗಿದೆ, ಸೊ ಮದುವೆ ಮಾಡ್ಬೇಕಲ್ಲ ಅಂತ ಹೇಳಿ ಆ ಮದುವೆಗೆ ಒಪ್ಪಿಸ್ತಾರಂತೆ. ಇನ್ನು ನಾಲ್ಕು ಜನ ಹೆಣ್ಮಕ್ಳು ಇರೋದ್ರಿಂದ, ಅಕ್ಕ ತಂಗಿಯರೆಲ್ಲ ಇರೋದ್ರಿಂದ, ಸೊ ನೀನು ಕೂಡ ಮದುವೆ ಆಗು ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಅವರ ಮದುವೆಗೆ ತಯಾರಿಯನ್ನ ಮಾಡ್ಕೊಳ್ತಾರೆ. ಸೊ ಅದು ಶೋಭಿತಾಗೆ ಇಷ್ಟ ಇರಲ್ಲ. ಯಾಕಂದ್ರೆ shobitha ನಟನೆ ಮಾಡ್ಬೇಕು, ಇನ್ನೂ ಕೂಡ ಹೆಚ್ಚಿನ ಒಂದು ಆಫರ್ಸ್ಗಳು ನನ್ಗೆ ಬರ್ಬೇಕು, ಸೊ ಮದುವೆ ಆದ್ರೆ ಎಲ್ಲಿ ಚಾನ್ಸ್ ಬರಲ್ವೋ, ಎಲ್ಲಿ ನಟನೆಗೆ ಅವಕಾಶ ಸಿಗಲ್ವೋ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ನಟಿ ಇದ್ರು ಅಂತ ಅವರ ಒಂದು ಸ್ನೇಹಿತೆ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಗೊತ್ತಾಗುತ್ತೆ ನಟಿಗೆ ಇಲ್ಲಿ ಮದ್ವೆ ಇಷ್ಟ ಇರ್ಲಿಲ್ಲ ಅಂತ. ಆದ್ರೂ ಕೂಡ ಒಂದು ವರ್ಷಗಳ ಕಾಲ ಅವರು ಸತತವಾಗಿ ಸಂಸಾರ ಮಾಡಿಕೊಂಡು ಬಂದಿದ್ದಾರೆ. ಆದ್ರೆ ಸುಧೀರ್ ಅವರು, ಗಂಡ ಸುಧೀರ್ ಅವರು ಹೇಳುವ ಪ್ರಕಾರ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯಾಗಿ ಭಿನ್ನಾಭಿಪ್ರಾಯಗಳು ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲಾ ಕಡೆ ಒಂದು ಇನ್ಫಾರ್ಮೇಶನ್ ಅನ್ನ ನೋಡಿದಾಗ shobitha ಅವರ ಸಾವಿನ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಯಾರಿಗೂ ಕೂಡ ಸಿಕ್ಕಿಲ್ಲ. ಆದರೆ ಪೊಲೀಸರು ಮಾತ್ರ ತನಿಖೆಯನ್ನ ಇನ್ನೂ ಮುಂದುವರಿಸ್ತಾನೆ ಇದ್ದಾರೆ. ಇನ್ನು ತನಿಖೆಯ ಮುಂದುವರಿಸಿದ ತಕ್ಷಣ ನೋಡ್ಬೇಕು, shobitha ಅವರ ಆತ್ಮಹತ್ಯೆ ಯಾಕೆ ಮಾಡ್ಕೊಂಡ್ರು, ನಿಜಕ್ಕೂ ಅವರ ಬಾಳಲ್ಲಿ ನಡೆದಿದ್ದಾದ್ರೂ ಏನು? ಅವರ ಫ್ರೆಂಡ್ಸ್ ಹೇಳುವ ಪ್ರಕಾರ ಆ ಹುಡುಗಿ ಅಂತವರೆಲ್ಲ ಸ್ಟ್ರಾಂಗ್ ಪರ್ಸನ್, ಒಂದು ಇಂಥ ಒಂದು ಕಾರಣಕ್ಕೆ ಅವರು ಚಾನ್ಸ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ, ಅಥವಾ ಗಂಡ ಹೆಂಡತಿ ಭಿನ್ನಾಭಿಪ್ರಾಯ ಇರುವುದು ಸರ್ವೇ ಸಾಮಾನ್ಯ, ಸೊ ಅದಕ್ಕೂ ಕೂಡ ಅವರು ಆತ್ಮಹತ್ಯೆ ಮಾಡಿಕೊಳ್ಳಲ್ಲ. ಹೌದು, ಅವರು ಯಾವುದೇ ರೀತಿಯಾಗಿ ಖಿನ್ನತೆಗೆ ಜಾರಿಲ್ಲ. ಸೊ ಅವರು ಯಾವಾಗ್ಲೂ ನಟನೆ ಮಾಡ್ಕೊಂತ ಬಂದಿದ್ದಾರೆ, ಎಲ್ರ ಜೊತೆ ಚೆನ್ನಾಗೇ ಇದ್ರು ಅಂತ ಎಲ್ರು ಕೂಡ ಹೇಳ್ತಾ ಇದ್ದಾರೆ. ಸೊ ಆದ್ರೆ ಯಾಕೆ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋದೇ ಇನ್ನೂ ಕೂಡ ನಿಗೂಢವಾಗಿದೆ. ಆದ್ರೆ ಇದರ ಮಧ್ಯೆ ಪೊಲೀಸರು ಮಾತ್ರ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಇನ್ನೊಂದು ಅನುಮಾನಾಸ್ಪದ ಏನಂದ್ರೆ, ಆ, shobitha ಅವರ ಗೆಳತಿ ಹೇಳಿರುವ ಪ್ರಕಾರ ಹೈದರಾಬಾದಿನಲ್ಲಿ ಎರಡು ಮನೆ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಮನೆ ಗಂಡನ ಜೊತೆ ಇದ್ರೆ ಇನ್ನೊಂದು ಮನೆಯಲ್ಲಿ ಏನ್ ಮಾಡ್ತಾ ಇದ್ರು ಅನ್ನೋದನ್ನ ಇನ್ನೂ ಕೂಡ ಎಲ್ಲೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಅಂದ್ರೆ shobitha ಅವರ ಗೆಳತಿಗೆ ಅವರು ಎರಡು ಮನೆಯ ಅಡ್ರೆಸ್ ಅನ್ನ ಕಳಿಸಿದ್ರು ಅಂತ ಹೇಳಲಾಗ್ತಿದೆ. ಸೊ ಸುಧೀರ್ ಅವರಿಗೆ, ಗಂಡ ಸುಧೀರ್ ಅವರಿಗಾಗಿರ್ಬೋದು, ಅವರ ಮನೆಯವರಿಗಾಗಿರ್ಬೋದು, ಪೊಲೀಸರು ಇನ್ನೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸೊ ಅವರಿಗೆ ವಿಚಾರಣೆ ಮುಗಿಸಿದ ನಂತರ ನೆಕ್ಸ್ಟ್ ಏನ್ ರಹಸ್ಯ ಹೊರಗ್ ಬಿಡುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ನಿಮ್ಗೂ ಕೂಡ ನಟಿಯ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಅವ್ರಿಗೆ ಅವರ ಒಂದು ಸಾವಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಏನಾಗಿತ್ತು ಅಂತ ಎಲ್ರಿಗೂ ಕೂಡ ತಿಳಿಬೇಕಾಗಿದೆ. ನಟಿಯ ಫೋನ್ ಅನ್ನ ಕೂಡ ಪೊಲೀಸರು ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಸೊ ಇನ್ನ ಕಾದು ನೋಡ್ಬೇಕಿದೆ ನಟಿಗೆ ಆತ್ಮಹತ್ಯೆಗೆ ನಿಜವಾದ ಕಾರಣ ಏನು ಅಂತ. ಸೊ ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ನಟಿ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ ರಿಪ್ ಎಂದು ಕಾಮೆಂಟ್ ಮಾಡಿ.